ಇಲ್ಲ, ನೀವು ಅದರಲ್ಲಿ ಮಂದಿಗೆ ಬರೀ ಕೂರಿಸಿ ಕೂರಿಸಿ ಒಂದು ಒಂಥರ ಕುರ್ಮಿ ಕೀಟ ತರ ಅನ್ಕೊಂಡ್ಬಿಟ್ರೆ.
ಆ ಥರ ಮಾಡಲ್ಲ ಸರ್ ನಾವು.
ನಾವು ಏನೋ ಲೆಕ್ಕ ಮಾಡಿದೀವಿ, ಅಲ್ಲಿ 70 ಸ್ಕ್ವೇರ್ ಫೀಟ್ ಅಂತ ಏನೋ ಹೇಳಿದೀವಿ. ಇಲ್ಲ, ನೀವು ಅದರಲ್ಲಿ ಮಂದಿಗೆ ಬರೀ ಕೂರಿಸಿ ಕೂರಿಸಿ ಒಂದು ಒಂಥರ ಕುರ್ಮಿ ಕೀಟ ತರ ಅನ್ಕೊಂಡ್ಬಿಟ್ರೆ.
ಆ ಥರ ಮಾಡಲ್ಲ ಸರ್ ನಾವು.
ನಾವು ಏನೋ ಲೆಕ್ಕ ಮಾಡಿದೀವಿ, ಅಲ್ಲಿ 70 ಸ್ಕ್ವೇರ್ ಫೀಟ್ ಅಂತ ಏನೋ ಹೇಳಿದೀವಿ. ಅದರಲ್ಲಿ ಏನೋ ಕಡಿಮೆ ಮಾಡ್ಲಿಕ್ಕೆ ಬರತ್ತಾ? ಬರಲ್ಲ. 70% 70 ಸ್ಕ್ವೇರ್ ಫೀಟ್ ಇರಬೇಕು ಅಂತ ಅದನ್ನು ಕೂಡ ಕಡಿಮೆ ಮಾಡ್ಲಿಕ್ಕೆ ಬರೋದಿಲ್ಲ.
ಅದು ಇದೆ ಸರ್, ಅದು ಇದೆ
ಅದಕ್ಕಿಂತ ಜಾಸ್ತಿ ಮಂದಿಗೆ ಹಾಕ್ಬೇಕಾದ್ರೆ ಹೊರಗಡೆ ಹೋಗ್ಬೇಕು ನೀವು. ಅಷ್ಟು ಟಾಯ್ಲೆಟ್ನು ಸರಿ ಇರಲ್ಲ, ಇದು ಸರಿ ಇರಲ್ಲ.
sir. Fire safety clearance, security guard, separate security guard means so further discussion ಮಾಡಬೇಕಂತ JC ಹತ್ರ ಎಲ್ಲ JCಗಳನ್ನು ಮಾತಾಡಿ ಅವರು satisfying.
All correct. At the reception light ಇರಬೇಕು, ಸೆಕ್ಯೂರಿಟಿ ಇರಬೇಕು, ಕ್ಯಾಮ್ರಾ ಇರಬೇಕು,
Yes sir, security guard means it will
camera ಇದೆ sir.
register ಕೇಳ್ರಿ.
require discussion ಮಾಡಿಕೊಂಡು ಸರ್ಕ್ಯುಲರ್ ಚೇಂಜ್ ಮಾಡ್ತೀನಿ ಅಂತ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ ಇವಾಗ.
ಸರ್, ಮೀಟಿಂಗ್. ಸರ್, ಈಗ ಹೊಸ ಇದರಲ್ಲಿ ನಿಮ್ಗೆ ಏನು ಸಮಸ್ಯೆ ಆಗ್ತಿದೆ PG?
C, ಸಮಸ್ಯೆ ಅಂದರೆ ಸಮಸ್ಯೆ ಸ್ಪೆಸಿಫಿಕ್ ಸಮಸ್ಯೆ ಏನಿಲ್ಲ. ಅದೇ KR Mangala, KR Puram, ಅದೇ Koramangala PG incident, unfortunate incident ಅದು.
ಕೋರಮಂಗಲ.
ಸೊ ಡೈರೆಕ್ಟ್ ಅವರು ಹೊರಗಡೆ ಹೋಗಿ 12 ಓ ಕ್ಲಾಕ್ ಲೇಡೀಸ್ PGನಲ್ಲಿ ಹೊರಗಡೆ ಹೋಗಿ ಅವ್ರು ಮರ್ಡರ್ ಮಾಡಿದ್ರು. ಸೊ ಅದು ಮಾಡಿದ ಮೇಲೆ ಇದು ఏ ಥರ ಸೆಕ್ಯೂರಿಟೀಸ್ ಇದೆ PGನಲ್ಲೇ ಅದು ಕವರ್ ಮಾಡಬೇಕಂತ ಅವರು ಸರ್ಕ್ಯುಲರ್ ಕೊಟ್ಟಿದ್ದಾರೆ.
ಅಮೌಂಟ್
ಆ ಸರ್ಕ್ಯುಲರ್ ಬಗ್ಗೆ ನಾವು ಸರ್ ಸ್ವಲ್ಪ ಚೇಂಜಸ್ ಮಾಡಬೇಕು, ಅಮೆಂಡ್ ಮಾಡಬೇಕಂತ ರಿಕ್ವೆಸ್ಟ್ ಕೊಟ್ಟಿದ್ದಾರೆ. ಸೊ ನಾವೆಲ್ಲ ಫಾಲೋ ಮಾಡ್ತಾ ಇದೀವಿ. ಆದರೆ ಅವರು ಈ ಟೈಮು ಅವರು ಟ್ರೇಡ್ ಲೈಸೆನ್ಸ್ಗೆ ಲಿಂಕ್ ಆಗಿದೆ. ಸೊ ಆ ಲಿಂಕ್ ಸ್ವಲ್ಪ ನೋಡಿಕೊಂಡು ಮಾಡಿ ಸರ್, ರಿಲ್ಯಾಕ್ಸೇಷನ್ ಸ್ವಲ್ಪ ಕೊಡಿ ನಮಗೆ, PG ಅವ್ರಿಗೆ ಬಿಸ್ನೆಸ್ಸು ಚೆನ್ನಾಗಿಲ್ಲ. Second, work from home cancel ಮಾಡಬೇಕಂತ ಡೆಪ್ಯೂಟಿ CM ಹತ್ರ ಹೋಗ್ತಾ ಇದೀವಿ ನಾವು. ಪೊಲೀಸ್ ಕಮಿಷನರ್ ಹತ್ರ ಹೋಗಿ ಬೈಕ್ ಪೆಟ್ರೋಲಿಂಗ್ ಮಾಡಬೇಕು, ಬಾರ್ಸ್, ಮಾಲ್ಸ್ 12 ಓ ಕ್ಲಾಕ್ ಹೊರಗಡೆ ಕ್ಲೋಸ್ ಮಾಡಬೇಕು. ಇದೆಲ್ಲ ಎಲ್ಲ ಸಂಸ್ಥೆಗಳು ಕಾಮನ ಡಿಸ್ಕಷನ್ ಒಟ್ಟಿಗೆ ಮಾಡಬೇಕು.
ಒಟ್ಟಿಗೆ ಮಾಡ್ಬೇಕಂತ ನಾವು ಯೋಚನೆ ಮಾಡ್ಬೇಕು.
ಇದು ಸಮಸ್ಯೆಗೆ ಎಲ್ಲ ಕಾಮನ್ ರೆಸ್ಪಾನ್ಸಿಬಿಲಿಟಿ ಮಾಡಬೇಕಂತ ಹೇಳಿದ್ದಾರೆ ಸರ್. ಸೊ ಫರ್ದರ್ ಡಿಸ್ಕಷನ್ ಮಾಡ್ತೀವಿ ಅಂತ ಸಾರ್ ಅಶ್ಯೂರೆನ್ಸ್ ಕೊಟ್ಟಿದ್ದರು.
ಬರೀ PG ಒಂದು ಮಾತ್ರ ಸರ್.
ನಾಳೆಕ್ಕೆ ಇಲ್ಲಾಂದ್ರೆ ಈ ವೀಕ್ನಲ್ಲಿ ಡಿಸ್ಕಷನ್ ಮಾಡ್ತೀವಿ. ಅದು ಸಾರ್ ಹತ್ರ ಕ್ಲೋಸ್ ಮಾಡ್ತೀವಿ.